ಕರ್ದ್ರಿ, ನಾನೂ ಬಂದಾಯ್ತು. ಜ್ಯೂಸ್ ಕೊಟ್ರಿ, ಅದೂ ಕುಡ್ದಾಯ್ತು.
ಹ್ಮ್.
ಸರಿ, ನಾನಿನ್ನ್ ಹೊರಡ್ಲಾ?
ಅದೆಲ್ಲ ಆಗಲ್ಲ, ನೀನ್ ಒಳಗ್ ಬಾ.
ಏನಂದ್ರೆ? ಎಲ್ಲಿ? ಹ್ಮ್ ಹ್ಮ್ ಅಯ್ಯಯ್ಯೋ! ಏನ್ರಿ ಇಲ್ಲ್ ಕರ್ಕೊಂಬಂದಿದೀರ ನೀವು?
ಏ ಏನೇ ಎಲ್ಲೋ ಕರ್ಕೊಂಬಂದಂಗೆ ಫೀಲ್ ಮಾಡ್ತಾ ಇದೀಯಾ? ಬೆಡ್ರೂಮ್ ತಾನೇ ಕರ್ಕೊಂಬಂದೆ, ಮಾತಾಡ್ದೆ ಬಾ.
ಹ್ಮ್. ಆ.
ಮೊದ್ಲು ಕೂತ್ಕೊಳ್ಳೆ.
ಹ್ಮ್.
ಹ್ಮ್.
ಹ್ಮ್. ಹ್ಮ್.
ನಿನ್ನ ನಾನು ಎಷ್ಟು ಇಷ್ಟಪಡ್ತಾ ಇದ್ದೀನಿ ಗೊತ್ತಾ? ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದೀನಿ.
ಹ್ಮ್.
ನಿನ್ ನೋಡಿದ ತಕ್ಷಣ ನಿನ್ನೆ ಮದುವೆ ಮಾಡ್ಕೋಬೇಕಂತ ಅನ್ಕೊಂಬಿಟ್ಟೆ. ನಮ್ಮ ಮನೆಗೆ ನಿನ್ನೆ ಫೋನ್ ಮಾಡಿ ನಮ್ಮ ವಿಷಯದ ಬಗ್ಗೆ ಮಾತಾಡಿದ್ನೆ.
ಹಾ. ಹಾ.
ನಮ್ಮ ಮನೆಯಲ್ಲಿ ಓಕೆ ಅಂತ ಹೇಳಿದ್ರು.
ಹೌದಾ! ತುಂಬಾ thanks ರೀ.
ಏಯ್, ನಾನೇ ನಿನಗೆ thanks ಹೇಳಬೇಕು. ನಿನ್ ಥರ ಒಂದು ಹುಡುಗಿ ನನಗೆ ಹೆಂಡ್ತಿಯಾಗಿ ಸಿಗೋಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಸರಿ, ನಾವೊಂದು ಚಿಕ್ಕ ರಿಹರ್ಸಲ್ ನೋಡೋಣವಾ?
ಹಾಂ, ಏನಂದ್ರಿ?
ರಿಹರ್ಸಲ್ ಕಣೆ, ಇಲ್ಲಿ ಬಾರೆ.
ಹಾಂ.
ರಿಹರ್ಸಲ್ ಅಂದ್ರೆ ನಾವಿನ್ನೂ ಸ್ವಲ್ಪ ದಿನದಲ್ಲಿ ಮದುವೆ ಆಗ್ತೀವಲ್ವಾ, ಅದಕ್ಕೆ ಒಂದು ಚಿಕ್ಕ ರಿಹರ್ಸಲ್ ನೋಡೋಣ ಅಂತ ಹೇಳಿದ್ನೆ.
ಇಲ್ನೋಡಿ, ಈ ಥರ ಏನಾದ್ರೂ ಹೇಳ್ತೀರಂತನೇ ನಾನಿಲ್ಲ್ ಬರೋದಕ್ಕೆ ತುಂಬಾ ಹೆದ್ರಿಕೆಯಾಗಿತ್ತು. ಯಾವ್ದನ್ ನೆನ್ಸ್ಕೊಂಡ್ ಹೆದ್ರುಕೊಂಡಿದ್ನೋ ಅದೇ ನಡೀತಾ ಇದೆ. ಏನೇ ಇದ್ರೂ ಮದ್ವೆ ಆದ್ಮೇಲ್ ನೋಡ್ಕೊಳಣ ರೀ. ರಿಹರ್ಸಲ್ಲೆಲ್ಲ ಏನೂ ಬೇಡ.
ಅಯ್ಯೋ,
ನನ್ ಮಾತ್ ಕೇಳ್ದೇ ನೀವು ನನ್ನ ಫೋರ್ಸ್ ಮಾಡಕ್ ನೋಡುದ್ರೆ ನಾನಿಲ್ಲಿ ಒಂದ್ನಿಮ್ಷ ಕೂಡ ಇರಲ್ಲ ರೀ.
ಹೇ, ಸ್ವಲ್ಪ ಇರು.
ಹ್ಮ್.
ಏನ್ ಇದಕ್ಕೆಲ್ಲ ಇಷ್ಟೊಂದು ಕೋಪ ಮಾಡ್ಕೊಂತ ಇದೀಯಾ? ಸರಿ ಸರಿ, ಬಿಟ್ಟಾಕು. ನಾನು ನಿನ್ ಜೊತೆ ಮಾತಾಡಕಂತ ಕರೆದಿದ್ದು. ನೀನ್ ನೋಡಿದ ತಕ್ಷಣ ದಿಢೀರಂತ ಆಗನ್ಸುತು. ಸರಿ, ಇನ್ನೂ ನನ್ನ ಮೇಲೆ ನಿನ್ ಕೋಪದಲ್ಲಿದೀಯಾ?
ಹ್ಮ್. ಆ ಊಹ್ಮ್.
ಮತ್ತ್ಯಾಕೆ ಅಷ್ಟು ದೂರ ಕೂತ್ಕೊಂಡಿದೀಯಾ? ಸ್ವಲ್ಪ ಪಕ್ಕದಲ್ಲಿ ಬರ್ಬೋದಲ್ವಾ? ಸರಿ ಬಿಟ್ಟಾಕು, ನಾನೇ ನಿನ್ ಪಕ್ಕದಲ್ಲಿ ಬಂದು ಕೂತ್ಕೊಂತೀನಿ. ಹ್ಮ್. ಇಲ್ಲಿ ನೋಡು,
ಹ್ಮ್.
ನಾವಿಬ್ರು ಮದುವೆ ಮಾಡ್ಕೊಳ್ಳಿಕ್ ಹೋಗ್ತೀವಿ. ಆದ್ರಿಂದ ನಾವಿಬ್ರು ಜೊತೆಗಿದ್ರೆ ಏನೂ ತಪ್ಪಿಲ್ಲ, ಓಕೆನಾ? ನೀನು ಎಷ್ಟು ದಿನ ಒಂಟಿಯಾಗಿ ತಾನೇ ಇದೀಯಾ?
ಹ್ಮ್.
ನಿನ್ನಲ್ಲಿ ಕೂಡ ಎಷ್ಟೊಂದು ಆಸೆ ಇರ್ಬೋದು. ನಾನು ಒಂಟಿಯಾಗೇ ಇದ್ದೀನಿ, ನನಗೂ ಆಸೆ ಎಲ್ಲ ಇರುತ್ತಲ್ವಾ? ಆದಷ್ಟು ಬೇಗ ನಾವಿಬ್ಬರು ಮದುವೆ ಮಾಡ್ಕೊಳಕ್ ಹೋಗ್ತೀವಿ. ಮದುವೆ ಆದ್ಮೇಲೆ ಇಬ್ಬರು ಜೊತೆಗೆ ತಾನೇ ಇರ್ತೀವಿ. ಆದ್ರಿಂದ ನಾವಿಬ್ರು ಜೊತೆಗಿರೋದು ಯಾವುದೇ ರೀತಿ ತಪ್ಪಿಲ್ವಲ್ಲ?
ನನಗೇನೋ ಸ್ವಲ್ಪ ಹೆದ್ರಿಕೆ ಆಗ್ತಾ ಇದೆ ರೀ.
ಇದರಲ್ಲಿ ಎದುರ್ಕೊಳ್ಳೋಕೆ ಯಾವುದೇ ಅವಶ್ಯಕತೆನೂ ಇಲ್ಲ. ನಾವು ಮದುವೆ ಮಾಡ್ಕೊಳೋದ್ರಿಂದ ನಾವಿಬ್ರು ಜೊತೆಗಿರೋದು ಯಾವುದೇ ರೀತಿ ತಪ್ಪಿಲ್ಲ. ನೀನೇನೇನೋ ಯೋಚನೆ ಮಾಡಿ ಸುಮ್ಮನೆ ಟೆನ್ಷನ್ ಆಗ್ಬೇಡ. ಈಗ ನಾವಿಬ್ರು ಜೊತೆಗಿದ್ಕೊಂಡು ಸುಮ್ಮನೆ ಏನೋ ಮಾತಾಡ್ಕೊಂಡು ನೀನ್ ತಿರ್ಗಾ ಹೋಗೋದ್ರಿಂದ ಏನ್ ಪ್ರಯೋಜನ ಇದೆ ಹೇಳು? ಆದ್ರಿಂದ ನಾವಿಬ್ರು ಒಂದಾಗಿರೋದು ತಪ್ಪೇ ಇಲ್ಲ.
ಆ. ಹ್ಮ್. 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 ಆ.
ಹ್ಮ್.
ಹ್ಮ್. ಹ್ಮ್. ಹ್ಮ್. ಹ್ಮ್. ನನಗೇನೋ ತುಂಬಾ ಹೆದ್ರಿಕೆ ಆಗ್ತಾ ಇದೆ ರೀ.
ಹ್ಮ್.
ನೀನೇನೂ ಹೆದರ್ಕೋಬೇಡ, ಓಕೆನಾ? ನಮ್ಮಿಂದ ಎಷ್ಟು ಬೇಗ ಆಗುತ್ತೆ ಅಷ್ಟು ಇಬ್ಬರೂ ಮದುವೆ ಮಾಡ್ಕೊಳ್ಳೋಣ. ನೀನೇ ತಾನೇ ನನಗೆ ಸ್ವಲ್ಪ ಟೈಮ್ ಬೇಕು, ಯೋಚನೆ ಮಾಡ್ಬೇಕಂತ ಹೇಳಿದ್ದು. ಸರಿ, ಇವಾಗ ಹೇಳು, ಮುಂದಿನ ತಿಂಗಳ ಮದುವೆ ಮಾಡ್ಕೊಳ್ಳೋಣ, ಇಲ್ಲ ಮುಂದಿನ ವಾರನೇ ಮದುವೆ ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ನಾಳೆನೇ ಮಾಡ್ಕೊಳ್ಳೋಣ? ಅಷ್ಟೇನಿಕೆ, ಇವಾಗಲೇ ಮದುವೆ ಮಾಡ್ಕೋಬೇಕಂತ ಹೇಳಿದ್ರು ನಾನು ರೆಡಿಯಾಗೇ ಇದ್ದೀನಿ. ನನಗೆ ಯಾವುದೇ ರೀತಿ ಸಮಸ್ಯೆನೂ ಇಲ್ಲ. ನಮ್ಮ ಮನೇಲೂ ಕೂಡ ಎಲ್ರಿಗೂ ಓಕೆನೇ.
ಆಯ್ತು ರೀ, ಬೇಗನೇ ಮದ್ವೆ ಮಾಡ್ಕೊಳಣ.
ಹಾಗಾದ್ರೆ ಒಂದು ಮೂರು ತಿಂಗಳದಲ್ಲಿ ಮದುವೆ ಮಾಡ್ಕೊಳ್ಳೋಣ.
ಹ್ಮ್, ಸರಿ ರೀ, ಮೂರ್ ತಿಂಗ್ಳಲ್ ಮದ್ವೆ ಮಾಡ್ಕೊಳಣ ನಾವು.
ಸರಿ, ಹಾಗಾದ್ರೆ ಒಂದು ಮಾಡೋಣ.
ಹ್ಮ್.
ನೀನು ಪ್ರತಿ ವಾರನೂ ರಜಾ ಮಾಡ್ಕೊಂಡು ಇಲ್ಲಿ ಬಂದ್ಬಿಡು, ನಾನು ಆಫೀಸ್ಗೆ ರಜಾ ಹಾಕ್ತೀನಿ.
ಹಾಂ.
ನಾವಿಬ್ಬರೂ ಮದುವೆ ಮಾಡ್ಕೊಳ್ಳೋವರೆಗೂ ಹೀಗೆ ಸಂತೋಷವಾಗಿರೋಣ. ಏನು ಹೇಳ್ತೀಯಾ?
ಅಯ್ಯೋ! ನೀವೇನ್ರಿ ಹೀಗ್ ಮಾತಾಡ್ತಾ ಇದೀರ? ಇದೆಲ್ಲ ತುಂಬಾ ತಪ್ಪು.
ಅದೆಲ್ಲ ಏನು ತಪ್ಪಿಲ್ಲ ಕಣೆ, ಎಲ್ಲ ಕರೆಕ್ಟಾಗೇ ಇದೆ. ನೀನು ಸುಮ್ಮನೆ ಬೇಡದೇ ಇರೋದೆಲ್ಲ ಯೋಚನೆ ಮಾಡಲೇಬೇಡ. ಇನ್ನೂ ಒಂದು ಮೂರು ತಿಂಗಳಲ್ಲಿ ಮದುವೆ ಮಾಡ್ಕೊಳ್ಳೋಣ, ಓಕೆನಾ?
ಹ್ಮ್. ಹ್ಮ್, ಸರಿ ರೀ.
ಹಾಗಾದ್ರೆ ಪ್ರತಿ ವಾರನೂ ಮರೀದೇ ಇಲ್ಲಿ ಬಂದ್ಬಿಡ್ಬೇಕು, ಸರಿನಾ?
ಹ್ಮ್, ನಿಮ್ಮಿಷ್ಟ. ಸರಿ, ಟೈಮಾಯ್ತು, ನಾನ್ ಹೊರಡ್ತೀನಿ.
ಇರು, ಏನು ಅರ್ಜೆಂಟು?
ಹ್ಮ್.
ಮಧ್ಯಾಹ್ನ ಇಲ್ಲಿ ಊಟ ಮಾಡ್ಕೊಂಡು ಆಮೇಲೆ ಸಾಯಂಕಾಲ ನೀನು ಮನೆಗೆ ಹೋಗು.
ಇಲ್ಲ, ಟೈಮಾಯ್ತು. ಇನ್ನೊಂದಿನ ಬರ್ವಾಗ ತಿಂತೀನ್ ನಾನು. ನಾನ್ ಬೇಗ ಮನೆಗ್ ಹೋಗ್ಬೇಕು.
ಸರಿ ಇರು, ನಾನೇ ಡ್ರಾಪ್ ಮಾಡ್ತೀನಿ ನಿನ್ನ.
ನಿಮಿಗ್ಯಾಕ್ ತೊಂದ್ರೆ? ನಾನ್ ಕ್ಯಾಬ್, ಆಟೋ ಏನಾದ್ರೂ ಬುಕ್ ಮಾಡ್ಕೊಂಡ್ ಹೋಗ್ತೀನಿ. ನಿಮಿಗ್ ಮೈಯೆಲ್ಲ ಟಯರ್ಡ್ ಆಗಿರತ್ತೆ, ಚೆನ್ನಾಗ್ ರೆಸ್ಟ್ ತಗೊಳಿ.
ಸರಿ, ನೀನು ಕ್ಯಾಬ್ ಬುಕ್ ಮಾಡು, ನಾನು ಬಂದು ನಿನ್ನ ಹತ್ಸಿಬಿಡ್ತೀನಿ.
ಹ್ಮ್, ಸರಿ ರೀ.
ಹ್ಞೂ.
ಹ್ಮ್. ಆ, ಲೊಕೇಶನ್‌ಗ್ ಬಂದ್ಬಿಟ್ರಾ? ಸ್ವಲ್ಪ ಇರಿ, ಒಂದ್ ಟೂ ಮಿನಿಟ್ಸಲ್ ಬರ್ತೀನ್ ನಾನು.
ಹಾಂ, ಓಕೆ ಮೇಡಮ್.
ಕ್ಯಾಬ್ ಬಂದ್ಬಿಡ್ತು ರೀ, ನಾನಿನ್ನ್ ಹೊರಡ್ತೀನಿ. ತಿಂದ್ಬಿಟ್ಟು ಚೆನ್ನಾಗ್ ಮಲ್ಕೋಬೇಕು.
ಸರಿ
ನಾಳೆ ತಿನ್ನಕ್ಕೆ ಮೆಸ್ಸಿಗ್ ಬಂದ್ಬಿಡಿ, ಸರಿನಾ?
ಸರಿ, ಬಾ.
ಹ್ಮ್. ನಾನ್ ಹೊರಡ್ತೀನಿ.
ಅದು ಹಿಂಗೆ ಹೇಳ್ಬೇಕು, ಬಾಯ್.
ಹ್ಮ್. <laughs> ಹ್ಮ್. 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 ಹ್ಮ್.
ಹ್ಮ್, ಯಾರದು? ಹ್ಮ್. ಏನ್ರಿ ಇದು ಈ ಟೈಮಲ್ಲ್ ಬಂದಿದೀರ? ಏನಾದ್ರೂ ಪ್ರಾಬ್ಲಮ್ಮಾ?
ನಿನ್ನ ನೋಡಬೇಕು ಅನ್ಸಿತು ಬಂಗಾರ, ಅದೇ ತಕ್ಷಣ ಹೊರಟು ಬಂದ್ಬಿಟ್ಟೆ.
ಹಾಂ? ಅದಕ್ಕೋಸ್ಕರ ನಡುರಾತ್ರಿಯಲ್ಲ್ ಯಾರಾದ್ರೂ ಬರ್ತಾರಾ? ಈಗ್ತಾನೇ ರೀ ತಿನ್ಕೊಂಡ್ ಹೋದ್ರಿ, ಅಷ್ಟ್ರಲ್ಲೇ ಬಂದ್ ನಿಂತಿದೀರ.
ನಾನೇನು ಮಾಡೋದು, ನಿನ್ನ ಇವಾಗಲೇ ನೋಡ್ಬೇಕಂತ ಅನಿಸ್ತಾ ಇತ್ತು. ಅದೇ ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ ಅಂತ ಬಂದ್ಬಿಟ್ಟೆ. ನನ್ನ ಒಳಗ್ ಬಾ ಅಂತ ಕರೆಯಲ್ವಾ?
ಅಯ್ಯೋ ಮರ್ತ್ಬಿಟ್ಟೆ, ಒಳಗ್ಬನ್ನಿ. ಕುಡಿಯಕ್ಕೆ ಟೀ ಮಾಡ್ಕೊಂಡ್ ತಗೊಂಬರ್ಲಾ?
ಅದೆಲ್ಲ ಏನೂ ಬೇಡ ಬಿಡು, ಸ್ವಲ್ಪ ಕೂತ್ಕೋ, ನಿನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಗ್ತೀನಿ.
ಏನ್ರಿ ನೀವು, ಅದಕ್ಕಂತ ಈ ಹೊತ್ತಲ್ಲ್ ಬರ್ತೀರಾ? ಯಾರಾದ್ರೂ ನೋಡುದ್ರೆ ನನ್ ಬಗ್ಗೆ ಏನ್ ಅನ್ಕೊತಾರೆ?
ಯಾರು ಏನನ್ಕೊಂಡ್ರು ನಮಗೇನು, ನಾವಿಬ್ರು ಮದುವೆ ಮಾಡ್ಕೊಂತೀವಲ್ವಾ, ಯಾಕೆ ಸುಮ್ಮನೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತೀಯಾ?
ಸರಿ ಇರಿ, ನಿಮಿಗ್ ಕುಡಿಯಕ್ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ.
ಬೇಡ ಬಿಡು, ಪರವಾಗಿಲ್ಲ.
ಹೇಳೋದ್ ಕೇಳ್ರಿ, ಒಂದ್ ಎರಡ್ ನಿಮ್ಷ.
ಹ್ಮ್
<chuckles> ಏನೂಂದ್ರೆ?
ಹ್ಮ್ <laughs> ಹ್ಮ್
ಹ್ಮ್. ನನ್ ಕೈಯಾರೆ ಹಾಕಿದ್ ಟೀ ಹೇಗಿದೆ ರೀ?
ಹ್ಮ್ ಟೀ ಚೆನ್ನಾಗಿದೆ ಅಂತ ನಾನು ಹೇಳಿದ್ರೇನೆ ಗೊತ್ತಾಗ್ಬೇಕಾ? ನಿನ್ನ ಕೈಯಿಂದ ಮಾಡಿದ ಟೀ ಸೂಪರಾಗೇ ಇರುತ್ತೆ.
ಸರಿ ರೀ, ಟೈಮಾಯ್ತು ಹೊರ್ಡಿ.
ಇಷ್ಟೊತ್ತಲ್ಲಿ ಹೋಗ್ಬೇಕಾ? ಅಯ್ಯೋ, ನನ್ನಿಂದ ಆಗಲ್ಲಮ್ಮ, ನಾನಿವತ್ತು ನಿನ್ನ ಜೊತೆನೇ ಸ್ಟೇ ಮಾಡ್ತೀನಿ.
ಅಯ್ಯಯ್ಯೋ ಏನ್ರಿ ಇದು? ಪಕ್ಕದ್ಮನೆಯವ್ರ್ ನೋಡುದ್ರೆ ಏನ್ ಮಾಡೋದು?
ಪೋ, ನಾನು ಮುಂಚೆನೇ ಹೇಳಿದ್ನಲ್ವಾ, ನಾವಿಬ್ರು ಮದುವೆ ಮಾಡ್ಕೊಂತೀವಿ ತಾನೇ, ಮತ್ತೇನಕ್ಕೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತೀಯಾ? ಅದೆಲ್ಲ ಬಿಟ್ಟಾಕು, ಸರಿನಾ? ಇವತ್ತಿಲ್ಲೇ ಇರ್ತೀನಿ ನಾನು.
ಈ ಒಂದ್ ಮಾತನ್ನ ಚೆನ್ನಾಗ್ ಕಲ್ತಿಟ್ಕೊಂಡಿದೀರ. ನಾನ್ ಏನೇ ಹೇಳಿದ್ರೂ ನಾವ್ ಮದ್ವೆ ತಾನೇ ಮಾಡ್ಕೊತೀವಿ ಅಂತ ನನ್ ಬಾಯ್ ಮುಚ್ಬಿಡ್ತೀರ.
<laughs> ನೀ ನನ್ನ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಬಿಡು.
<chuckles> ಹ್ಮ್.
ಸರಿ ಬಾ, ನನಗೆ ನಿದ್ದೆ ಬರ್ತಾ ಇದೆ.
ಏನಂದ್ರಿ? ನಿದ್ದೆ ಬರ್ತಾ ಇದ್ಯಾ? ಟೀ ಕುಡುದ್ ತಕ್ಷಣ ನಿದ್ದೆ ಬರ್ತಾ ಇದೆ ಅಂತ ಹೇಳೋ ಮೊದಲ್ನೇ ಜನ ನೀವೇ ಇರ್ಬೇಕು. ಟೀ ಕುಡುದ್ ತಕ್ಷಣ ಎಷ್ಟೇ ನಿದ್ದೆ ಬಂದ್ರೂ ಹೋಗ್ಬಿಡತ್ತೆ. ಎಲ್ರೂ ನಿದ್ದೆ ಬಾರ್ದೇ ಇರೋಕೇ ಟೀ ಕುಡ್ಯೋದು. ನೀವ್ ಹೇಳೋದು ಹಾಗೆ ಆಪೋಸಿಟ್ಟಾಗಿದೆ.
<laughs> ಸರಿ ಸರಿ, ಬೆಡ್ರೂಮ್ ಎಲ್ಲಿದೆ?
ಹ್ಮ್. ಬೆಡ್ರೂಮ್ ಯಾಕ್ ಕೇಳ್ತಾ ಇದೀರ ನೀವು?
ಬೇರೆ ಏನಕ್ಕೆ ಕೇಳ್ತಾರೆ, ನಿದ್ದೆ ಮಾಡೋದಕ್ಕೆ.
ನೀವು ಬೆಡ್ರೂಮಲ್ಲ್ ಹೋಗ್ ಮಲ್ಕೊಳಿ, ನಾನ್ ಹಾಲಲ್ಲ್ ಮಲ್ಕೊತೀನಿ.
ಆ, ಏನದು ಒಬ್ಬಳೇ ಮಲ್ಕೊಂತೀಯಾ?
ಹ್ಮ್.
ಒಬ್ಬನೇ ಮಲ್ಕೊಂಡ್ರೆ ನನಗೆ ನಿದ್ದೆನೇ ಬರಲ್ಲ.
ನೀವು ಬ್ಯಾಚ್ಲರ್ ಆಗಿರೋವಾಗ ಒಬ್ರೇ ತಾನೇ ಮಲ್ಕೊಂಡ್ರಿ?
ಓ,
ಆವಾಗ್ ನಿದ್ದೆ ಬಂತಲ್ಲ, ಇವಾಗ್ ಮಾತ್ರ ಬರ್ತಾ ಇಲ್ವಾ? ಚೆನ್ನಾಗ್ ಹೇಳ್ತೀರ ಕಥೆ.
ಅದೆಲ್ಲ ಅವಾಗ. ನನ್ನಿಂದ ಒಬ್ಬನೇ ಮಲ್ಕೊಳಕ್ಕಾಗಲ್ಲ, ನೀನು ಜೊತೆಗೆ ಬಾ.
ಅಯ್ಯೋ!
ಬಾ ಬಾರೆ ಮುದ್ದು, ಸ್ವಲ್ಪ ಬೇಗ ಬಾರೆ.
ಹ್ಮ್, ಬಿಡ್ರಿ. ಅಯ್ಯೋ! ಅಯ್ಯೋ ಬ್ಯಾಡ್ರಿ. ಹ್ಮ್.
ಬಾ.
ಇಬ್ರು ಮಲ್ಕೊಳ್ಳೋಣವಾ?
ನೀವ್ ಮಾಡೋದು ನಿಮ್ಗೇ ಸ್ವಲ್ಪ ಓವರಾಗ್ ಅನ್ನಿಸ್ತಾ ಇಲ್ವಾ?
ನಾನೇನು ಓವರಾಗಿ ಮಾಡ್ತಾ ಇದ್ದೀನಿ?
ನನ್ಹತ್ರ ಸುಮ್ನೆ ಮಾತಾಡ್ಬೇಕಂದ್ಬಿಟ್ಟು ಇವಾಗ ನನ್ಜೊತೆನೇ ಮಲ್ಕೊಬೇಕಂದ್ಬಿಟ್ಟು ಹಠ ಮಾಡ್ತಾ ಇದೀರ. ಆಮೇಲೆ ನೀವೇನ್ ಕೇಳ್ತೀರಂತ ನನಗ್ಗೊತ್ತಿಲ್ವಾ?
ಅಯ್ಯೋ ಕಳ್ಳಿ, ನನ್ನ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯೇ.
ಇವತ್ ನನ್ನಿಂದ್ ಆಗಲ್ಲ.
ಏನೇ ಹಿಂಗೆ ಹೇಳ್ತಾ ಇದೀಯ ನೀನು? ನಾವಿಬ್ರು ಮದುವೆ ಮಾಡ್ಕೊಂತೀವಲ್ವಾ, ಮತ್ತಿನ್ನೇನು?
ಹ್ಮ್. ಅಯ್ಯೋ ಮತ್ತೆ ಶುರು ಮಾಡ್ಬಿಟ್ರಾ? ನಾನ್ ಏನೇ ಹೇಳುದ್ರೂ ಮತ್ತೆ ಇದನ್ನೇ ಹೇಳ್ತೀರ. ನಾನ್ ಮತ್ತೆ ಮತ್ತೆ ಅದನ್ನೇ ಕೇಳೋದಕ್ ಬದ್ಲಾಗಿ ಓಕೆ ಹೇಳೋದೇ ಬೆಟರ್.
<laughs> ಸರಿ, ಶುರು ಮಾಡೋಣವಾ?
ಹ್ಮ್.
ನೀನು ಇಷ್ಟು ಬೇಗ ಅರ್ಥ ಮಾಡ್ಕೊಂಡು ಒಂದಾಗಿರಕ್ಕೆ ಓಕೆ ಹೇಳ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಗೊತ್ತಾ?
<chuckles>
ನೀ ನನ್ನ ಅರ್ಥ ಮಾಡ್ಕೊಂಡು ನಡೆಯೋದು ನೋಡಿದ್ರೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ನಾನು ನಿಜ ಹೇಳ್ಲಾ, ನಾನ್ ನಿಮ್ಜೊತೆ ಇಷ್ಟು ಸಂತೋಷ್ವಾಗಿರ್ತೀನಿ ಅಂತ ಸ್ವಲ್ಪನೂ ಅಂದ್ಕೊಂಡಿಲ್ಲ.
<laughs>
ನೀವ್ ಏನೇ ಕೇಳುದ್ರೂ ನಾನದ್ನ ನಿಮ್ಗ್ ಕೊಡ್ಬೇಕು.
ನನ್ನ ನಿನಗೆ ಹೇಗಿಷ್ಟ ಆಯ್ತು ಹೇಳು?
ಅದನ್ ಹೇಗ್ ಹೇಳೋದು? ಹೇಗೋ ಇಷ್ಟ ಆಯ್ತು.
ಸರಿ, ನನಗೊಂದು ಕಿಸ್ ಕೊಡ್ಬೋದಲ್ವಾ?
ಅಯ್ಯೋ ಏನ್ರಿ ಇದೆಲ್ಲ! ಯಾವಾಗ್ ನೋಡುದ್ರೂ ಯಾರಾದ್ರೂ ಬಂದ್ರೆ ತಪ್ಪಾಗ್ ಅನ್ಕೊತಾರೆ.
ಯಾರೂ ಬರೋದಿಲ್ವೇ? ಏಯ್, ಊಟ ಮಾಡಕ್ಕೆ ಈ ಟೈಮಲ್ಲಿ ಯಾರು ಬರ್ತಾರೆ ಹೇಳು? ನೀನು ಕೊಡು. ಹ್ಞೂ, ಒಂದೇ ಒಂದು ಪ್ಲೀಸ್.
ಊಹೂಂ ಅದೆಲ್ಲ ಆಗಲ್ಲ. ಹ್ಮ್. ರೀ!
ಸ್ವಲ್ಪ ಅರ್ಥ ಮಾಡ್ಕೊಳ್ಳೆ. ಇವಾಗ ನಾನು ರೂಮಿಗೆ ಹೋಗಿ ಸ್ನಾನ ಮಾಡಿಕೊಂಡು ಆಫೀಸ್ಗೆ ಹೋಗ್ಬೇಕಲ್ವಾ, ತುಂಬ ಟೈಮ್ ಆಗುತ್ತೆ ಬಂಗಾರ.
ಹ್ಮ್.
ಪ್ಲೀಸ್ ಒಂದೇ ಒಂದು ಕಿಸ್ ಕೊಡು.
ಅದೆಲ್ಲ ಆಗೋದಿಲ್ಲ ರೀ. ನೆನ್ನೆ ರಾತ್ರಿನೇ ತುಂಬಾ ಕೊಟ್ಟಾಯ್ತು. ಅದೇ ಸಾಕು, ಇವಾಗ್ ಹೊರಡ್ರಿ. ಹ್ಮ್. <chuckles> ಹ್ಮ್.
ಒಂದೇ ಒಂದು ಪ್ಲೀಸ್ ಕಣೆ, ಒಂದೇ ಒಂದು ಕಣೆ, ಒಂದೇ ಒಂದು ಕಿಸ್ಸು.
ಹೋಗ್ರಿ, ಹೇಳುದ್ರೆ ಕೇಳಿ. ಆಹಾ ಅದೆಲ್ಲ ಆಗೋದಿಲ್ಲ. ಅಹ್. ಹ್ಮ್ ಹ್ಮ್. ಆ ನೀವು ಬನ್ನಿ, ಟಿಫಿನ್ ತಿನ್ನಣ.
ಏನು ರವಿ, ಮಲ್ಕೊಂಬಿಟ್ಯಾ?
ಮಲ್ಕೊಂಡಿಲ್ಲ ಹೇಳು.
ಆ ಮದ್ವೆ ಬ್ರೋಕರ್ ಮತ್ತೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ನಿನಗೆ ಓಕೆ ಅಂದ್ರೆ ಹೇಳು, ಆ ಸಂಬಂಧ ಮಾತಾಡಿ ಮುಗ್ಸೋಣ.
ಸರಿ ಅಕ್ಕ, ನೀ ಮಾತಾಡು.
ಏನು ಚೆನ್ನಾಗಿ ಯೋಚನೆ ಮಾಡಿನೇ ಹೇಳ್ತಾ ಇದ್ಯಾ? ಆ ಹುಡ್ಗಿ ಏನಾದ್ಲು?
ಅದೆಲ್ಲ ಏನು ಬೇಡ ಅಕ್ಕ. ಈ ಲೋಕದಲ್ಲಿ ಯಾವಾಗಲೂ ಒಳ್ಳೇದಕ್ಕೆಲ್ಲ ಕಾಲ ಇಲ್ಲಕ್ಕ. ನಮಗೆ ಅಂತ ಒಂದು ಹುಡುಗಿ ಸರಿಯಾಗಿ ಸಿಕ್ಬಿಟ್ರೆ ಅವ್ರನ್ನ ಮದುವೆ ಮಾಡ್ಕೊಂಡು ಜೀವನ ಮಾಡೋದೇ ಒಳ್ಳೇದಕ್ಕ. ಅದನ್ನ ಬಿಟ್ಟು ನಾನು ಅನ್ಕೊಂಡಿದ್ದೆ ನಡಿಬೇಕಂದ್ರೆ ಅದು ಖಂಡಿತ ಆಗೋದಿಲ್ಲಕ್ಕ. ನನಗೆ ಕೂಡ ವಯಸ್ಸಾಗ್ತಾನೆ ಇದೆಯಲ್ಲಕ್ಕ. ಇನ್ನೂ ಆ ಥರ ಬೇಕು ಈ ಥರ ಬೇಕು ಅಂತ ನೋಡ್ತಾ ಇದ್ರೆ ಅದೇನೂ ನಡೆಯೋದಿಲ್ಲಕ್ಕ. ದಯವಿಟ್ಟು ನೀನೇ ಹೋಗಿ ಆ ಹುಡುಗಿ ನೋಡ್ಬಿಟ್ಟು ಓಕೆ ಮಾಡ್ಬಿಡಕ್ಕ. ನಾನು ಅಲ್ಲಿಗೆ ಬೇಗನೆ ಬಂದ್ಬಿಡ್ತೀನಕ್ಕ. ಆ ಹುಡುಗಿ ಮನೆಗೆ ಹೋಗಿ ಆದಷ್ಟು ಬೇಗ ಮದುವೆ ಫಿಕ್ಸ್ ಮಾಡ್ಕೊಳ್ಳೋಣ ಅಕ್ಕ.
ಆಯ್ತಪ್ಪ, ನಾನು ಆ ಮದ್ವೆ ಬ್ರೋಕರ್ಗೆ ಫೋನ್ ಮಾಡಿ ತಿಳಿಸ್ತೀನಿ.
ಹಾಂ ಸರಿ ಅಕ್ಕ.
ಮೇಡಮ್, ಏನಾಯ್ತು ಮೇಡಮ್?
ಅದೆಲ್ಲ ಏನೂ ಇಲ್ಲ.
ಏನು ಸಮಸ್ಯೆ ಮೇಡಮ್? ಏನಾಯ್ತು ಅಂತ ಹೇಳಿ ಮೇಡಮ್.
ನೀವು ಬನ್ನಿ, ಬಂದು ತಿನ್ನಿ.
ಅಯ್ಯೋ ಮೇಡಮ್, ನಾನು ಊಟ ಆಮೇಲೆ ಬೇಕಾದ್ರೆ ಮಾಡ್ಕೊಳ್ತೀನಿ, ಅದನ್ನ ಬಿಡ್ರಿ. ಮೊದಲು ಏನಾಯ್ತು ಅಂತ ಹೇಳಿ. ನಿಮ್ಮ ಮೈಗೆ ಏನಾದ್ರು ಹುಷಾರಿಲ್ವಾ?
ಅದೆಲ್ಲ ಏನೂ ಇಲ್ಲ ರೀ.
ದಯವಿಟ್ಟು ಏನಂತ ಹೇಳಿ ಮೇಡಮ್, ಪ್ಲೀಸ್ ಮೇಡಮ್. ಏನಾಯ್ತು? ಏನಕ್ಕೆ ಅಳ್ತಾ ಇದ್ರೆ ಮೇಡಮ್? ಅಂಥದ್ದೇನು ನಡೀತು?
ನಾನೊಂದ್ ಬೇವರ್ಸಿ ಮಾತ್ ನಂಬ್ಕೊಂಡು ಮೋಸ ಹೋದೆ ರೀ.
ಏನು ಹೇಳ್ತಾ ಇದ್ರೆ ಮೇಡಮ್? ಅಂಥದ್ದೇನಾಯ್ತು?
ನನ್ ಮೆಸ್ಸಿಗ್ ತಿನ್ನೋಕ್ ಬರೋ I ಟಿಯಲ್ ಕೆಲ್ಸ ಮಾಡೋರು ನನ್ನ ಮದ್ವೆ ಮಾಡ್ಕೋತೀನಿ ಅಂತ ಹೇಳುದ್ರು. ನಾನು ಅವ್ನನ್ ನಂಬಿ ನನ್ನ ಪೂರ್ತಿಯಾಗ್ ಕೊಟ್ಬಿಟ್ಟೆ ರೀ. ಆದ್ರೆ ಅವ್ರನ್ ಇವಾಗ ಸಡನ್ನಾಗ್ ಕಾಂಟ್ಯಾಕ್ಟ್ ಮಾಡಕ್ಕೇ ಆಗ್ತಾ ಇಲ್ಲ ರೀ. ಅವ್ರ್ ಮನೆಗೋಗ್ ನೋಡುದ್ರೆ ಅಲ್ಲೂ ಅವ್ರ್ ಕಾಣಿಸ್ತಾ ಇಲ್ಲ. ಫೋನ್ ಮಾಡುದ್ರೂ ಕೂಡ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ಇವಾಗ್ ಏನ್ ಮಾಡೋದಂತನೇ ಗೊತ್ತಾಗ್ತಾ ಇಲ್ಲ ರೀ.
ನೀವು ಹೇಳೋದು ನಿಜನಾ ಮೇಡಮ್?
ಹೌದು ರೀ. ಇವಾಗ್ ನನಗ್ ಏನ್ ಮಾಡೋದಂತನೇ ಗೊತ್ತಾಗ್ತಾ ಇಲ್ಲ. ಇಬ್ರೂ ಒಂದಾಗಿರೋಣ, ಆಮೇಲೆ ನಾವು ಮದ್ವೆ ಮಾಡ್ಕೊಳಣ ಅಂತ ಹೇಳುದ್ರು. ಇವಾಗ್ ನಾನ್ ಮೂರ್ ತಿಂಗ್ಳು ಪ್ರೆಗ್ನೆಂಟು. ಇವಾಗ್ ನಾನ್ ಏನ್ ಮಾಡೋದಂತನೇ ಗೊತ್ತಾಗ್ತಾ ಇಲ್ಲ.
ಮೇಡಮ್, ನೀವೀಗೆ ಅಳ್ತಾ ಇದ್ರೆ ಸಮಸ್ಯೆಗಳೆಲ್ಲ ಹೇಗೆ ಸರಿಯಾಗುತ್ತೆ ಹೇಳಿ? ನಾವೀಗ ಮಾಡೋಣ, ನೀವು ಬನ್ನಿ. ನಾವು ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡೋಣ. ಬನ್ನಿ ಮೇಡಮ್, ತಕ್ಷಣ ಅವನ ಮೇಲೆ ಆಕ್ಷನ್ ತಗೊಳ್ತಾರೆ ಮೇಡಮ್.
ಅಯ್ಯೋ, ನನ್ ಜೀವ್ನನೇ ನಾಶ ಮಾಡ್ಬಿಟ್ನಲ್ಲ ಪಾಪಿ.
ಮೇಡಮ್, ನೀವು ಬನ್ನಿ ಮೇಡಮ್. ನಿಮ್ಮ ಈ ಸಮಸ್ಯೆ ಎಲ್ಲ ಮುಗಿಯೋ ತನಕ ನಾನು ನಿಮಗೆ ಸಪೋರ್ಟ್ ಆಗಿರ್ತೀನಿ ಮೇಡಮ್. ಅಳಬೇಡಿ ಮೇಡಮ್.
ನೀವ್ ನನಗ್ ಲವ್ ಪ್ರಪೋಸ್ ಮಾಡುವಾಗ ಆಗಲ್ಲ ಅಂತ ಹೇಳ್ದೆ. ಅದನ್ನೆಲ್ಲ ಮನ್ಸಲ್ಲಿಟ್ಕೊಳ್ದೇ ಹೆಲ್ಪ್ ಮಾಡ್ತೀನಿ ಅಂತ ಇದೀರ, ನಿಮಿಗ್ ದೊಡ್ಡ್ ಮನ್ಸ್ರೀ.
ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಈಗ ಸಮಯ ಇಲ್ಲ ಮೇಡಮ್. ನೀವು ಮೊದಲು ಹೊರಡಿ, ಆಗೋ ಕೆಲಸ ನೋಡೋಣ ಮೇಡಮ್. ನಾವೀಗ ಸೀದಾ ಲೇಡೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡೋಣ ಮೇಡಮ್. ಬನ್ನಿ ಮೇಡಮ್.